ಇವತ್ತು ಕರ್ನಾಟಕ ಸರ್ಕಾರದಿಂದ ದಿನಾಂಕ 21 ಜನವರಿ ಈ ದಿನದಂದು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವನ್ನ ಆಚರಣೆ ಸರ್ಕಾರದಿಂದ ಮಾಡಲಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ನಾವೆಲ್ಲರೂ ಈ ಒಂದು ಜಯಂತಿಯನ್ನ ಬಹಳ ಒಂದು ಹರ್ಷ ಹುಮ್ಮಸ್ಸಿನಿಂದ ಆಚರಣೆ ಮಾಡ್ತಾ ಇದ್ದೇವೆ. ದಿವಂಗತ ವಿಠಲ್ ಹೇರೂರ್ಜಿ ಅವರು ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ಸರ್ಕಾರನೇ ಆಚರಣೆ ಮಾಡ್ಬೇಕಂತ ತಿಳ್ಕೊಂಡು ಅನೇಕ ಹೋರಾಟಗಳನ್ನ ಮಾಡಿ ಅನೇಕ ಸರ್ಕಾರಗಳಿಗೆ ಎಚ್ಚರಿಕೆಯನ್ನ ನೀಡಿದ ಪರಿಣಾಮವಾಗಿ ಇವತ್ತು ಕರ್ನಾಟಕ ಸರ್ಕಾರ ಸುಮಾರು ವರ್ಷಗಳಿಂದ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಮಾಡ್ತಾ ಇದೆ. ಈ ಒಂದು ಕೀರ್ತಿ ದಿವಂಗತ ವಿಠಲ್ ಹೇರೂರ್ಜಿ ಅವರಿಗೆ ಪ್ರತಿ ವರ್ಷ ನಾವು ಸಲ್ಲಿಸಲೇಬೇಕಾಗ್ತದಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಈ ಒಂದು ದಿನಾಂಕ 21ರಂದು ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಇವತ್ತು ಕಲಬುರಗಿಯ ಜಿಲ್ಲೆಯಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಬಹಳ ವಿಜೃಂಭಣೆಯಿಂದ ಆಚರಣೆ ಆಗ್ತಾ ಇದೆ. ಇವತ್ತು ಸರ್ಕಾರದ ಒಂದು ಕಟ್ಟುನಿಟ್ಟಿನ ಒಂದು ಆದೇಶ ಜಾರಿ ಆಗಬೇಕು. ಪ್ರತಿಯೊಂದು ಇಲಾಖೆ, ಪ್ರತಿಯೊಂದು ಶಾಲೆ, ಕಾಲೇಜು, ಗ್ರಾಮ ಪಂಚಾಯತಿಗಳಿರ್ಬೋದು, ಇವತ್ತು ಪ್ರತಿಯೊಂದು ಗ್ರಂಥಾಲಯಗಳಿರ್ಬೋದು, ಸರ್ಕಾರಿಯ ಪ್ರತಿಯೊಂದು ಇಲಾಖೆಯಲ್ಲಿ ಕೂಡ ಇವತ್ತು ಅಂಬಿಗರ ಚೌಡಯ್ಯನವರ ಜಯಂತಿ ಕಡ್ಡಾಯವಾಗಿ ಆಚರಣೆ ಮಾಡ್ಬೇಕಂತ ಹೇಳಿ ಆದೇಶ ಕೂಡ ಮಾಡ್ಬೇಕಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿ, ಅದಲ್ಲದೆ ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿ ಪ್ರತಿಯೊಂದು ಕಚೇರಿಗಳಲ್ಲಿ ಇವತ್ತು ಜಯಂತಿ ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಮಾಡಬೇಕು, ಮಾಡ್ಲಿಕ್ಕೆ ತಾವೆಲ್ಲರೂ ಕಟ್ಟುನಿಟ್ಟಿನ ಆದೇಶ ಮಾಡ್ಬೇಕಂತ ಎಲ್ಲಾ ಇಲಾಖೆಯ ಅಧಿಕಾರಿಗಳಿಗೆ ಕೂಡ ನಾವು ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಇವತ್ತು ಕಲಬುರಗಿ ಜಿಲ್ಲೆಯಾದ್ಯಂತ ಇದೇನು ನಡೀತಾ ಇರುವಂತಹ ಈ ಜಯಂತಿಯ ವಿಶೇಷ ದಿನದಂದು ಇನ್ನೊಂದು ಕಲಬುರಗಿ ನಗರದ ಹೃದಯ ಭಾಗದಲ್ಲಿರುವಂತಹ ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರ ವೃತ್ತ ಏನಿದೆ ಶಹಾ ಬಜಾರ್ ನಾಕಾದಲ್ಲಿ, ಇವತ್ತು ಆ ಒಂದು ಶಹಾ ಬಜಾರ್ ನಾಕಾದಲ್ಲಿ ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಕೂಡ ಪೂಜೆ ಸಲ್ಲಿಸುವ ಮೂಲಕ ಅಲ್ಲಿ ಒಂದು ಜಯಂತಿಯನ್ನ ಆಚರಣೆ ಮಾಡಲಾಗ್ತಾ ಇದೆ. ಸುಮಾರು ವರ್ಷಗಳ ಹಿಂದೆ ಏನು ಅಲ್ಲಿ ಒಂದು ವಿವಾದ ಸೃಷ್ಟಿಯಾಗಿತ್ತು, ಆ ವಿವಾದವನ್ನ ಇವತ್ತು ಬಗೆಹರಿಸಿ ಅಲ್ಲಿ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೆ. ಆ ಒಂದು ಸುತ್ತಮುತ್ತ ಇರುವಂತ ನಮ್ಮ ಬಸವ ಬಿದನೂರವರು, ಮಲ್ಲಿಕಾರ್ಜುನ ಬಿದನೂರವರು, ನಮ್ಮ ಶ್ರೀ ಸಿದ್ದು ಅವರು, ಅನೇಕ ಏನು ಅಲ್ಲೆಲ್ಲ ಇವತ್ತು ಅಂಬಿಗರ ಚೌಡಯ್ಯನವರ ಆ ಒಂದು ಕಟ್ಟೆ ಇರ್ಬೋದು, ಆ ಜಾಗದ ವ್ಯವಸ್ಥೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅನೇಕ ದಿನಗಳ ಇಂದ ನಾವು ಆ ಒಂದು ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಏನು ವಿವಾದ ಸೃಷ್ಟಿಯಾದಂತ ಸಂದರ್ಭದಲ್ಲಿ ನಾವೆಲ್ಲರೂ ಇವತ್ತು ನಮ್ಮ ಜೊತೆ ಭೀಮ್ಶಾ ಖನ್ನಾ ಅವರು, ನಮ್ಮ ಮಾಂತೇಶ್ ಕೌಲ್ಗಿ ಅವರು, ನಮ್ಮ ಯಾದವ್ ಅವರು, ಯಲ್ಲಪ್ಪ ಅವರು, ಅನೇಕ ನಾವೆಲ್ಲರೂ ಸೇರಿ ಹೋರಾಟವನ್ನ ಮಾಡಿ ಇಲ್ಲಿ ಅಂಬಿಗರ ಚೌಡಯ್ಯನವರ ಏನು ವೃತ್ತ ಇದೆ ಸುಮಾರು ವರ್ಷಗಳಿಂದ ಇಲ್ಲೇ ಇರೋದರಿಂದ ಆ ಒಂದು ಜಯಂತಿಗೆ ಯಾರು ಅಡಚಣೆ ಮಾಡಬೇಡ ತಿಳ್ಕೊಂಡು ಆ ಒಂದು ಹೋರಾಟದ ಫಲವಾಗಿ ಇವತ್ತು ಆ ಒಂದು ಶಹಾ ಬಜಾರ್ ನಾಕಾದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬೆಳಗ್ಗೆ 10 ಗಂಟೆಗೆ ಒಂದು ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ಪೂಜೆ ಸಲ್ಲಿಸುವ ಮೂಲಕ ಆಚರಣೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಎಲ್ಲರೂ ಭಾಗವಹಿಸಿ ಆ ಒಂದು ಜಯಂತಿಗೆ ಯಶಸ್ವಿ ಮಾಡಿಕೊಡ್ಬೇಕಂತ ಹೇಳ್ತಾ, ಇವತ್ತು ಏನು ಸರ್ಕಾರ ಆಚರಣೆ ಮಾಡ್ತಾ ಇರುವಂತ ಶ್ರೀ ನಿಶಾಣ ಅಂಬಿಗರ ಚೌಡಯ್ಯನವರ ಒಂದು ಜಯಂತ್ಯೋತ್ಸವದ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯದ ಜನತೆಗೆ ಇವತ್ತು ನಮ್ಮ ಒಂದು ನಾವೆಲ್ಲರೂ ಸೇರಿ ಇವತ್ತು ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು.